ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರ ಗ್ರಾಮದವರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಕ್ಷೇತ್ರ ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಚಕ್ಕಡಿ ಎತ್ತುಗಳಿಂದ ಸುಮಾರು ಚಕ್ಕಡಿಗಳನ್ನು ತಮ್ಮ ಸಂಸಾರ ಸಮೇತ ಯಲ್ಲಮ್ಮನಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಗ್ರಾಮಸ್ಥರು ಎಲ್ಲರೂ ಸೇರಿ ಹಡ್ಡಲಿಗೆ ತುಂಬಿ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾದರು. ಗ್ರಾಮದವರು ಯಾವ ಜಾತಿ, ಮತ, ಪಂಥ ಭೇದ ಇಲ್ಲದೆ, ಯಾವುದೇ ತಂಟೆ ತಕರಾರುಗಳಿಲ್ಲದೆ ಸುಮಾರು 9 ದಿನಗಳ ಪರ್ಯಂತ ಜಾಗನೂರಿಗಿಂದ ನಡೆದುಕೊಂಡು ಹೋಗಿ ನಡೆದುಕೊಂಡು ಬಂದು ಕುಟುಂಬ ಸಹಿತ ತಮ್ಮ ಮನೆಗಳಿಗೆ ಮರಳಿದರು. ಈ ಅವಧಿಯಲ್ಲಿ ಮುಖ್ಯ ಅರ್ಚಕರು, ವಾದ್ಯ ಮೇಳದವರು, ಅಳಗೋಡೆಯ ರಮೇಶ್ ಹಾಗೂ ಪಾಮಲ್ದಿನಿಯ ಮಾರುತಿ ಭಜಂತ್ರಿ ಇದ್ದರು. ಈ ಅವಧಿಯಲ್ಲಿ ಗ್ರಾಮಸ್ಥರಾದ ಕರಿಯಪ್ಪ ಮುರುಗಜ್ಜನವರ್, ಹನುಮಂತ್ ರಬಕವಿ, ಶಿವಪ್ಪ ಕರಿಕಟ್ಟಿ, ಪರಸಪ್ಪ ಯರಗಟ್ಟಿ, ದಶರಥ್ ಕರಿಕಟ್ಟಿ, ಸಿದ್ದಪ್ಪ ಪಾಟೀಲ್, ಬಾಳಪ್ಪ ಗಣಾಚಾರಿ, ಲಕ್ಷ್ಮಣ್ ತಿಗಡಿ, ಉದ್ದಪ್ಪ ಕಿಂಡಿ, ಮಾಳಪ್ಪ ಕಿಂಡಿ, ಕೆಂಪಯ್ಯ ತಿಗಡಿ, ಶಿವಾನಂದ್ ಗಿಡ್ಡಪ್ಪಗೋಳ್, ಪಾಂಡು ಹಂಜಾನಟ್ಟಿ, ಕರಿಯಪ್ಪ ಕರಗಾಮಿ, ಶಂಭ ಗಡಗಡಿ, ಶಿವಪ್ಪ ಗಡಗಡಿ, ಹನುಮಂತ್, ಸಿದ್ದಪ್ಪ ಗಡಗುಡಿ, ಚಂದ್ರು ಗಿಡ್ಡಪ್ಪಗೋಳ್, ಕೇಶವ್ ಹೊಳೆಗಾರ್, ಗೋಪಾಲ್ ಕರಿಕಟ್ಟಿ, ಭೀಮಪ್ಪ ಮತ್ತು ಗಿಡ್ಡಪ್ಪಗೋಳ್, ಮಹಾದೇವ್ ಗಿಡ್ಡಪ್ಪಗೋಳ್, ಗೋವಿಂದ್ ಚೌಲಿಗಾರ್, ಮಾರ್ನಿಂಗ್ ಗಿಡ್ಡಪ್ಪಗೋಳ್, ನಾಗನೂರು ಗ್ರಾಮದ ಚಕ್ಕಡಿ ಗಾಡಿ ಹಾಗೂ ಟ್ರ್ಯಾಕ್ಟರ್ ರಾಮಪ್ಪ ಕಾಗಿ ಹಾಗೂ ಇನ್ನು ಗ್ರಾಮದ ಇನ್ನೂ ಹಲವು ಎತ್ತಿನ ಬಂಡಿಗಳು ಇದರಲ್ಲಿ ಪಾಲ್ಗೊಂಡಿದ್ದವು. ವರದಿ ರಾವ್ಸಾಬ್ ಸರ್ಕರ್, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡುನು ಬಾ, ಶಕ್ತಿ ಪದ ಪೂಜೆಯ ಮಾಡುನು ಬಾ, ಉದ ಉದ ಅನ್ನುತ್ತ ಹಾಡುನು ಬಾ ಬಾ. ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡುನು ಬಾ.
ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡುನು ಬಾ, ಸತಿಪದ ಪೂಜೆಯ ಮಾಡುನು ಬಾ, ಉದ ಉದ ಅನ್ನುತ್ತ ಹೋಗುನು ಬಾ, ಏಳ ಕೊಳ್ಳದಾಗಿರುವ ಯಲ್ಲಮ್ಮನ ಜಾತ್ರೆಯ ನೋಡುನು ಬಾ.
ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋನು ಬಾ, ಶಕ್ತಿ ಪದ ಪೂಜೆಯ ಮಾಡೋನು ಬಾ, ಉದ ಉದ ಅನ್ನುತ್ತ ಹಾಡೋನು ಬಾ ಬಾ. ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋನು ಬಾ.
ಏಳ ಕೊಳ್ಳದಾಗಿರುವ ಯಲ್ಲಮ್ಮನ ಜಾತ್ರೆಯ ನೋಡುನು ಬಾ, ಸತಿಪದ ಪೂಜೆಯ ಮಾಡುನು ಬಾ, ಉದ ಉದ ಅನ್ನುತ್ತ ಹೋಗುನು ಬಾ ಬಾ, ಏಳ ಕೊಳ್ಳದಾಗಿರುವ ಯಲ್ಲಮ್ಮನ ಜಾತ್ರೆಯ ನೋಡುನು ಬಾ.
ಎಲ್ಲವಿರುವದ ಸುತ್ತೇಳ ಕೋಟಿ, ನಾಲ್ಕು ದಾರಿಗೆ ನಾಲ್ಕು ಜಕಾತಿ ಕಟ್ಟಿ, ಅಲ್ಲಿ ಇರುವರ ಪೊಲೀಸರ ಪಾಟಿ, ಎಡಗೈ ತೆಗಿತಾರ ಮೈಲಿಗೆ ರಟ್ಟಿ, ತಲೆಗೆ ತಗೊಂತಾರ ರೂಪಾಯಿ ಪಟ್ಟೆ. ಮಕ್ಕಳಾಗಿ ನಿನ್ನ ಹೊಗಳುತ್ತ ಬಗಳುತ್ತ ಪಾವದಾಗಿ ಪತಿ ಸೇವೆ ಮಾಡುರ ಜಾತ್ರೆಯ ನೋಡೋನು ಬಾ, ಶಕ್ತಿ ಪದ ಪೂಜೆಯ ಮಾಡೋನು ಬಾ, ಉದ ಉದ ಅನ್ನುತ್ತ ಹಾಡೋನು ಬಾ ಬಾ. ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋನು ಬಾ.
ಏಳ ಕೊಳ್ಳದಾಗಿರುವ ಯಲ್ಲಮ್ಮನ ಜಾತ್ರೆ ನೋಡುನು ಬಾ, ಸತಿಪದ ಪೂಜೆಯ ಮಾಡುನು ಬಾ, ಉದ ಉದ ಅನ್ನುತ್ತ ಹೋಗುನು ಬಾ ಬಾ, ಏಳ ಕೊಳ್ಳದಾಗಿರುವ ಯಲ್ಲಮ್ಮನ ಜಾತ್ರೆ ನೋಡುನು ಬಾ.
ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋನು ಬಾ, ಶಕ್ತಿ ಪದ ಪೂಜೆಯ ಮಾಡೋನು ಬಾ, ಉದ ಉದ ಅನ್ನುತ್ತ ಹೋಗುನು ಬಾ ಬಾ. ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋನು ಬಾ.
ಏಳ ಕೊಳ್ಳದಾಗಿರುವ ಯಲ್ಲಮ್ಮನ ಜಾತ್ರೆ ನೋಡುನು ಬಾ, ಸತಿಪದ ಪೂಜೆಯ ಮಾಡುನು ಬಾ, ಉದ ಉದ ಅನ್ನುತ್ತ ಹೋಗುನು ಬಾ ಬಾ, ಏಳ ಕೊಳ್ಳದಾಗಿರುವ ಯಲ್ಲಮ್ಮನ ಜಾತ್ರೆ ನೋಡುನು ಬಾ.
ಜೋಗ ಜೋಗ್ತರ ಮೇಳಾದ ಗುಂಪ, ಸುತ್ತಿಯ ಚೌಡಿಕಿ ನಾದೊಳೆ ಸಂಪ, ರಾಮರ ಭಜನದ ಪದಗಳ ನೆಂಪ. ನಾರಿ ಪುರುಷರೆಲ್ಲ ಭಾರಿ ಶೃಂಗರಾಗಿ ಸಾರಿ ಸಾರಿ ಉದ ಉದ ಅನ್ನುರ ಜಾತ್ರೆಯ ನೋಡೋನು ಬಾ, ಶಕ್ತಿ ಪದ ಪೂಜೆಯ ಮಾಡೋನು ಬಾ, ಉದ ಉದ ಅನ್ನುತ್ತ ಹೋಗುನು ಬಾ ಬಾ. ಏಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆಯ ನೋಡೋನು ಬಾ.
ಏಳ ಕೊಳ್ಳದಾಗಿರುವ ಯಲ್ಲಮ್ಮನ ಜಾತ್ರೆ ನೋಡುನು ಬಾ, ಸತಿಪದ ಪೂಜೆಯ ಮಾಡುನು ಬಾ, ಉದ ಉದ ಅನ್ನುತ್ತ ಹೋಗುನು ಬಾ ಬಾ.